ಆ ದೇವ್
ಓರ್ ಬಂದ್ರು ಏನ್ರ ಹುಡುಗರು, ಅಯ್ಯೋ ಮುದುಕರು ಬಂದಂಗ ಬರ್ತಾವ್ರಲ್ಲ. ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ 1-1.5 ತಿಂಗಳಿಂದ ನಮ್ಮ ಸ್ವಗ್ರಾಮದ ಚಟ್ನಹಳ್ಳಿ ಪಾಳ್ಯದ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಕೆರೆ ಸುತ್ತ ಗಿಡಗಳೆಲ್ಲ ಬೆಳ್ಕೊಂಡು ಚಿರತೆಗಳು, ಕಿರ್ಬಗಳು, ಕಾಡು ಪ್ರಾಣಿಗಳು ವಾಸ ಮಾಡ್ತಾ ಇದ್ವು. ಕುರಿ, ದನ, ಹಸುಗಳನ್ನ ಅಟ್ಕೊ ಬರ್ತಕ್ಕಂಥ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು ನೋಡಿ ಆತಂಕಗೊಳಗಾಗಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಸುಮಾರು ದೂರುಗಳು ಬಂದಿದ್ವು. ಈ ದೂರುಗಳನ್ನ ಆಧರಿಸಿ ಕಳೆದ 1.5 ತಿಂಗಳ ಹಿಂದೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಮ್ಮ ಬಳಗದ ಸದಸ್ಯರುಗಳೆಲ್ಲ ಸೇರಿ ಈ ಕೆರೆಗೆ ಭೇಟಿ ಕೊಟ್ಟು ಈ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳಿಗೆ ವಿಡಿಯೋ ಮಾಡಿ ಅವರಿಗೆ ಸಂದೇಶ ಕಳಿಸುವುದ್ರ ಮೂಲಕ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಆ ಎಚ್ಚರಿಕೆಗೆ ಹೂಗೊಟ್ಟು ನಮ್ಮ ಮನವಿಗೆ ಒಂದು ಗೌರವ ಕೊಟ್ಟು ಇವತ್ತು ಕೆರೆಯ ಸುತ್ತ ಸ್ವಚ್ಛತೆ ಮಾಡುವುದರ ಮೂಲಕ ನಮ್ಮ ಮನವಿಗೆ ಸ್ಪಂದಿಸಿದರೆ. ಇಂಥ ಅಧಿಕಾರಿಗಳಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ. ಅಭಿವೃದ್ಧಿ ಮಾಡಬೇಕು, ಜನರ ಹೃದಯವಂತಿಕೆಯನ್ನು ಗೆಲ್ಲಬೇಕು, ಅಭಿವೃದ್ಧಿಯತ್ತ ಸರ್ಕಾರಿ ಅಧಿಕಾರಿಗಳು ಸಾಗಬೇಕು. ನಿಮಗೆ ಆದ್ರೆ ಕೆಲವು ಕಡೆ ಅಧಿಕಾರಿಗಳು ಮಾಡುವಂತ ಕೆಲಸಗಳಿಂದ, ಕಳಪೆ ಕಾಮಗಾರಿಗಳಿಂದ ಜನರು ಕಟ್ಟುವಂತ ತೆರಿಗೆ ಪೋಲಾಗಿ ಜನರ ಆಕ್ರೋಶಕ್ಕೆ ಗುರಿಯಾಗಿ ಜನರ ಶಾಪಕ್ಕೆ ನೀವು ಗುರಿಯಾಗ್ತೀರಾ. ಆ ಗುರಿಯಾಗಿ ಅವ್ರ ಶಾಪಕ್ಕೆ ಗುರಿಯಾಗಿ ನಿಮ್ಮ ಮನೆ ಮಠಗಳನ್ನ ಹಾಳು ಮಾಡ್ಕೋಬೇಡಿ, ಸುಖವಾಗಿ ನಮ್ಮಂಗೆ ನೀವು ಚೆನ್ನಾಗಿರಿ ಅಂತ ನಮ್ಮ ಕದಂಬ ಸೇನೆ ಮತ್ತೆ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಇವತ್ತೇನು ಕೆರೆಯನ್ನ ಸ್ವಚ್ಛತೆ ಮಾಡಿದಿರಿ, ನಿಮ್ಗೆ ನಾವು ಹೃದಯಗಳನ್ನ ತಿಳಿಸ್ತಾ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದೀವಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಸ್ಪಂದಿಸಿದ ಅಧಿಕಾರಿಗಳಿಗೆ ಜಯವಾಗಲಿ. ನಮಗೆ ಸ್ಪಂದಿಸಿದ ಅಧಿಕಾರಿಗಳಿಗೆ, ನಮ್ಮ ಮಾತಿಗೆ ಮನವಿ ಕೊಟ್ಟು ಕೆಲಸ ಮಾಡಿದ ನಗರ ಸದಸ್ಯರುಗಳಿಗೆ, ನಮ್ಮ ಮಾತಿಗೆ ಮನ್ನಣೆ ಕೊಟ್ಟು ಕೆಲಸ ಮಾಡಿದಂತ ಅಭಿವೃದ್ಧಿ ಅಧಿಕಾರಿಗೆ ಜಯವಾಗಲಿ, ಜಯವಾಗಲಿ.
ಜಯವಾಗಲಿ,
ಸರ್ಕಾರಿ ಅಧಿಕಾರಿಗಳಿಗೆ ಜಯವಾಗಲಿ,
ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಸರ್ಕಾರಿ ಅಧಿಕಾರಿಗಳಿಗೆ ಜಯವಾಗಲಿ.
ಸರ್ಕಾರಿ ಅಧಿಕಾರಿಗಳಿಗೆ ಜಯವಾಗಲಿ.
ಜೈ ಕನ್ನಡಾಂಬೆ.
ಕನ್ನಡಾಂಬೆ.
ನಮಸ್ಕಾರ, ಧನ್ಯವಾದಗಳು.